ಮತ್ತೆ ಯಾಕೆ ಚಕ ಅಂತ ಏನ್ ಕೇಳ್ತೀವಿ ಅದನ್ನ ಕೊಟ್ರೆ ಟಕ ಟಕ ಅಂತ ಆಡ್ರು ಟಕಾ ಟಕ್ ಅಂತ ದುಡ್ಡು ಬರುತ್ತ ಇಲ್ಲೋ ಗೊತ್ತಿಲ್ಲ ಟಕ ಟಕ್ ಅಂತ ಆರ್ಡರ್ ಅಂತ ಬರುತ್ತೆ ಹಂಗೆ ಹೇಳೋ ಕಾಲಕ್ಕೆ ಲಾಯರ್ ದ ಜವಾಬ್ದಾರಿ ಏನು ಅಂತ ಹೇಳ್ತಾರೆ ಶಿಲ್ವಂತ ಅವ್ರೆ ಒಂದ್ ವೇಳೆ ಕಕ್ಷಿಗಾರರ ಹೇಳ್ಬೋದು ಕೆಲವು ವಿಚಾರಗಳನ್ನ ಅದು ಪೊಲಿಟಿಕಲ್ ಪಾರ್ಟೀಸ್ ಸಂಬಂಧಪಟ್ಟಿದ್ದು ನೀವು ನೋಡ್ಕೊಳ್ಳಿ ಓಪನ್ ಕೋರ್ಟ್ ಲೈವ್ ಅಲ್ಲಿ ಇದೀವಿ ಐ ಡೋಂಟ್ ವಾಂಟ್ ಟು ನೇಮ್ ಟೇಕ್ ಔಟ್ ದಿ ನೇಮ್ಸ್ ಆಫ್ ದಿ ಪೊಲಿಟಿಷಿಯನ್ಸ್ Okay. Though I remember very well, in uh, what is the citation? Just look into it. Okay. Order 6, Rule 16, held on the okay. The application was filed for deletion of certain paragraphs in the pleadings. Uh, while dealing with it, Honorable Supreme Court has uh, held uh, what is the role of an advocate in such circumstances, Santa. We owe a responsibility not only to the court, not only to the client, but the society at large. ಸೊ ಸ್ಕ್ಯಾಂಡಸ್ ಇರತಕ್ಕ ಮೆಟೀರಿಯಲ್ಲು ಡಿಫಮೆಟ್ರಿ ಇರ್ತಕ್ಕಂಥ ಮೆಟೀರಿಯಲ್ಲು ಇದನ್ನ ಕಕ್ಷಿಗಾರ ಹೇಳಿದ್ರು ಲಾಯರ್ ಬರೀಬಾರದು ಅಂತ ಹೇಳ್ತಾರೆ ಇನ್ ದಟ್ ಕಾಂಟೆಕ್ಸ್ಟ್ ನಿಮ್ ಕ್ಲೈಂಟ್ ಏನ್ ಹೇಳ್ತಾರ ಅವ್ರಿಗೆ ಹೇಳ್ಬಿಟ್ಟು ಕ್ಲೋಸ್ ಮಾಡಕ್ ಆಗುತ್ತಾ ನೋಡಿ ಹಾಳದ್ ಹೇಳಿ ಸುಳ್ಳಿ

ದಿನಾಂಕ ಆರು ನಾಲ್ಕು ಇಪ್ಪತ್ತೆರಡರಂದು ಮುಂಜಾನೆ ಒಂದು ಗಂಟೆಯಿಂದ ಆರು ಮೂವತ್ತು ಗಂಟೆ ಮಧ್ಯದ ಅವಧಿಯಲ್ಲಿ ಯಾರೋ ದುಷ್ಕರ್ಮಿಗಳು ಯಾವುದೋ ಸಾಧನೆಯಿಂದ ಕುರಿ ಫಾರ್ಮಿಗೆ ಹಾಕಿದ ತಂತಿ ಮೆಸ್ ಕಿಟ್ ಕಟ್ ಮಾಡಿ ಒಳಗೆ ಬಂದು ಹತ್ತಿದ್ದು ನಮ್ಮ ಮಾವನಾದ ವೆಂಕಟೇಶ್ ತಂದೆ ರಂಗಪ್ಪ ಮತ್ತೂರ ಇವರಿಗೆ ಹಗ್ಗದಿಂದ ಕೈಕಾಲುಗಳನ್ನು ಬಟ್ಟೆಯಿಂದ ಮೂಗು ಮತ್ತು ಬಾಯಿಯನ್ನು ಕಟ್ಟಿ ಹೊಡೆದು ಕೊಲೆ ಮಾಡಿ ಗಾಡುಗಳನ್ನು ಕಿತ್ತುಕೊಂಡು ಹೋಗಿರುತ್ತಾರೆ ಒಳ್ಳೆ ಚೆನ್ನಾಗಾಯ್ತಲ್ಲ ಗೊತ್ತಿದ್ರೆ ನಾನು ಸುಮ್ಮನೆ ಇರ್ತಿದ್ದೇನು

ಮತ್ತೆ ಎಕ್ಸ್ಪಿಡೇಟ್ ಮಾಡೋಣ ನೀವು ಪಿ ಪಿ ಆಗಿದ್ದರು ನೀವೇ ಹೆಂಗ್ ಹೇಳಿದ್ರೆ ಹೆಂಗೇ ಸುಳ್ಳು ನೀವು ಇರಬೇಕಾಗುತ್ತೆ ಮಾಡೋಣ ಇನ್ನು ಮಿಕ್ದವ್ರಿಗೆಲ್ಲ ಏನಾಯ್ತು ಯಾರಿಗೂ ಕೊಟ್ಟಿಲ್ಲ ತ್ರೀ ಫೋರ್ಡ್ ಏನಂತ ನಂಬರ್ಸ್ ಮೇಲ್ವಾಡನ್ ಆಗಲ್ಲಿಸ್ ಟ್ವೆಂಟಿ ಅದೇನಿದು ಹಾಕಿ ನೋಡೋಣ ರೋಲ್ ಏನಾರು ಇತ್ತು ಅಂದ್ರೆ ಮಾಲ್ ಶೆಟ್ಟಿ ಹೇಳಿ Lord, this uh, petition, my Lord, this is a fight. I love में do some Lord, I love to do some Lord. The complaint, my Lord, and hmm. this Lord, it is a page number thirty. Ah, page number thirty, my Lord. Complaint zero. Ah, oh, hele. Please, my Lord. The వోలీడా కిటవీడ స్యాగండి అవేయా నాద్టాల్తకల్తలీ త్టలీతాలేల్ స్టిటిక్టికెండాల్టికెటి త్టాల్తల్యా వాదాల్తాల్ స్టాల్తల్యా ಪೇಜ್ ನಂಬರ್ ನಾನು ಮೆಲ್ಕಂಡ ವಿಳಾಸದಲ್ಲಿ ವಾಸವಿರುತ್ತೇನೆ ನಾನು ಬಳ್ಳಾರಿ ತಾಲೂಕಿನ ಹಲಬುಂದಿ ಗ್ರಾಮದ ಆಗ್ತಿರೋ ಸೋಂಟ್ ಸೋ ಇದ್ದು ಮ್ಯಾನೇಜರ್ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿರುತ್ತೇನೆ ಇತ್ತೀಚೆಗೆ ಕೆಲಸ ಕೊಡಿ ಅಂತ ಹೇಳಿದ ಕ್ಯಾಬಿನ್ ಕೇಸಲ್ವೇ ಇದು ಹೌದೌದು ಸೋಯಂಟ್ ಅದರಲ್ಲಿ ದ ಅಲಿಗೇಶನ್ ಗಾಂಧಿ ಮಲೋಡ್ ಇಪ್ಪತ್ ಜನ ಬಂದ್ ಕೇಳ್ತಾರೆ ನಮಗ್ ಕೆಲ್ಸ ಕೋವಿಡ್ ಅಲ್ಲೆಲ್ಲ ಅಂತ ಮ್ಯಾನೇಜರ್ ಬರ್ತಾನೆ ಹೊರಗಡೆ ಬಾಕ್ಸ್ ಹೊಡೆದಿದೆ ಅದೇ ಕೇಸ್ ದಿ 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 ಸ್ಟೇಜ್ ಸ್ಟೇಜ್ ಆಫ್ ಆಫ್ ಟ್ರಯಲ್ ಟ್ರಯಲ್ ಏನಪ್ಪಾ ಚಾರ್ಜ್ ಚಾರ್ಜ್ ಆಯ್ತಾ ಚಾರ್ಜಸ್ ಲಾಸ್ಟ್ ಟೈಮ್ ಡೈರೆಕ್ಟೆಡ್ ಟು ಫ್ರೇಮ್ ಮುಂದಕ್ಕೆ ವಾಟ್ ವಾಟ್ ದಿ ಸ್ಟೇಜ್ ಆಫ್ ಟ್ರಯಲ್ ಮೊದ್ಲು ಮೈಕ್ ಆನ್ ಮಾಡ್ಕೊಳ್ಳಿ ಮೈಕ್ ಆನ್ ಮಾಡ್ಕೊಳ್ಳಿ ಅಭಿಷೇಕ್ ಪಾಟೀಲ್ ಮೈಕ್ ಚಿತ್ರ ಇರ್ತಲ್ಲ ಅದ್ರ ಮೇಲೆ ಸತ್ತಿ ಕ್ಲಿಕ್ ಮಾಡಿದ್ರೆ ಆನ್ ಆಗುತ್ತೆ ಆಯ್ತು ಸರ್ ಎಸ್ ಎಸ್ ಅಂತೀನ್ ಸಿಕ್ಸ್ ಯಾವತ್ತಿಗೆ Thirteen-six, 136 nenne. 13, Ivatte, So, what happened today? How many witnesses have supported? How many witnesses have supported, Sir? Yes, Sir. Mr. Malipatil, this is not the way to get prepared and argue in a matter. If yes, you are opposing a bail, you should be ready with the facts and figures.

ಕೋಟಲ್ಲಿ ಮತ್ತ ಅವಳನ್ ಕೇಳಿ ಎಲ್ಲ ಹೆಂಗ್ ರೆಡಿ ಆಗ್ಬೇಕು ಅಂತ ಹೇಳ್ತಾಳೆ ನೀಟಾಗಿ ಟ್ರೈನಿಂಗ್ ಕೊಟ್ಟಿದೀವಲ್ಲ ಆ ಇಲ್ದಾರ ಅವ್ರ ಗುಂಡ್ವಾಡೆ ಅವ್ರ ಹಿರಿಯರ್ ಇದ್ದಾರೆ ಅವ್ರನ್ನ ಕೇಳಿ ಎಂ ಬಿ ಗುಂಡ್ವಾಡೆ ಅವ್ರ ಇದಾರಲ್ಲ ಅವ್ರನ್ನ ಕೇಳಿ ಹೆಂಗ್ ರೆಡಿ ಆಗ್ಬೇಕು ಏನ್ ಮಾಡ್ಬೇಕು ಅಂತ ವಿಲ್ ಕಾಲ್ ಇಟ್ ನೆಕ್ಸ್ಟ್ ವೀಕ್ ಇವತ್ ಏನಾಯ್ತು ವಿಚಾರಣೆ ಮಾಡಿದ್ ಹೇಳಿ ನೋಡಿ ಆರ್ನೇ ವಿಟ್ನೆಸ್ ಇವತ್ಗಿತ್ತು ಐ ಐದರಿಂದ ಆರು ವಿಟ್ನೆಸ್ ನಲ್ಲಿ ಏನ್ ಬಂದಿದೆ ಎವಿಡೆನ್ಸ್ ಅವ್ರದ್ದು ಡಿಪೋಸಿಷನ್ ತೆಗೆದುಕೊಳ್ಳಿ ಗೊತ್ತಾಯ್ತಲ್ಲ ಅದ್ರಲ್ಲಿ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಳ್ಳಿ ಸಪೋರ್ಟ್ ಮಾಡಿದಾರ ಒ ಎನ್ ಹಾಜರು ಮಾಡಿದಿರಿ ಈ ನ ಐಡೆಂಟಿಫೈ ಮಾಡಿದಾನ ಇವನ್ ಹೊಡೆದ್ನ ಇಲ್ಲ ಅದನ್ನ ಅಲ್ಲಿಗೆ ಬಿಟ್ಬಿಡೋಣ ಅನ್ಕೊಂಡು ಹಾಸ್ಟೆಲ್ ಆಗಿಬಿಟ್ಟಿದಾನ ಹಾಸ್ಟೆಲ್ ಆಗಿದ್ರೆ ಇವನ್ ಯಾಕೆ ಕೂತ್ಕೊಂಡು ಸರ್ಕಾರ ದುಡ್ಡಲ್ಲಿ ಊಟ ಹಾಕ್ಬೇಕು ನೋಡಿ ಅದೆಲ್ಲ ಏನ್ ಮಾಡ್ತಿರಲ್ಲ ಕರೆಕ್ಟ್ ಆಗಿ ತಿಳ್ಕೊಂಡು ಬನ್ನಿ ಎಸ್ ಸಿ ಪಿ ಸಿಕ್ಸ್ ಟೈಮ್ ನೋಡೋಣ ನೀವಾರೋ ಡಿಪೋಸಿಷನ್ ಕೊಡಬೇಕಲ್ಲ ಎಕ್ಸಾಮಿನ್ ಮಾಡಿ ನಿಮ್ಮನ್ನು ಐಡೆಂಟಿಫೈ ಮಾಡಿಬಿಟ್ಟಿದ್ರೆ ಏನ್ ಮಾಡಕ್ ಬರುತ್ತೆ ಅಲ್ವಾ ನೋಡಿ ಮತ್ತೆ ಅವೆಲ್ಲ ನೀವಂತೂ ನಮ್ ಕೋರ್ಟ್ ಬೇಕಾದಷ್ಟತಿ ಬಂದಿದ್ದೀರಿ ನಿಮ್ಗೆ ಟೆಂಪರ್ಮೆಂಟ್ ಗೊತ್ತಿದೆ ಮತ್ತೆ ಯಾಕೆ ಚಕ ಚಕ ಅಂತ ಏನ್ ಕೇಳ್ತೀವ ಅದನ್ ಕೊಟ್ರೆ ಟಕ ಟಕ ಅಂತ ಆರ್ಡರ್ ಟಕಾ ಟಕ್ ಅಂತ ದುಡ್ಡು ಬರುತ್ತ ಇಲ್ಲೋ ಗೊತ್ತಿಲ್ಲ ಟಕ ಟಕ್ ಅಂತ ಆರ್ಡ್ರ್ ಅಂತೂ ಬರುತ್ತೆ